ಮುಂದಿನ ಸ್ಟೇಜಿನೊಳಗ ಸಿದ್ದೇಶ್ವರಪ್ಪ ಅವ್ರ ಪದ ಹಾಡಿದಿರಂದ್ರೆ ಹಿಂಗ ಮಂಗ್ಯಾನಂಗ್ ಕುಣಿಬ್ಯಾಡ್ರಿ.
ಹೌದೌದು.
ಇದೊಂದು ವಿನಂತಿ ಅಂತ ತಿಳ್ಕೊರಿ, ವಾರ್ನಿಂಗ್ ಅಲ್ಲ.
ಹಾ, ವಿನಂತಿ ನಿಮ್ಮ ಕಡೆ, ನಮ್ಮ ಕಡೆದಿಂದ.
ಯಾಕಂತ ಕೇಳಿದ್ರ, ಅಂತ ಸಿದ್ದೇಶ್ವರಪ್ಪನಂತ ಶರಣ ಈ ಭೂಮಿ ಮ್ಯಾಲ ಯಾರೂ ಆಗಿಲ್ಲ.
ಹೌದು ಹೌದೌದು ಹೌದು
ನಡೆದಾಡುವ ದೇವರು ಅಂದ್ರು ಮಾಸ್ತರ್ನ ಶಿಷ್ಮಕ್ಕಳ್ರಿ ಅವರು.
ಹೌದು ಹೌದು.
ಹಿನಾಯಿ ಗೊತ್ತಾಯ್ತು ನನಗ, ನಮ್ಮ ಗುರುಗಳ ಜೋಡಿ ಒಂದು ಫೋಟೋ ಹೊಡ್ರಿ ಅಂದ್ರು.
ಹಾ ಹಾ.
ಅವರು ನಾ ಮಾತಾಡುವ ಹೊತ್ನ್ಯಾಗ ಕಬೀರದಾಸನ ಕತಿ ಅದು ಹೇಳೋದಿಲ್ರಿ, ಮೋರಮ್ದು ಹೇಳ್ರಿ ಅಂದ್ರು.
ಅವ್ರ ಅಟ್ಟು ಅದೇ ಬಾರಿಸಿದ್ರು.
ಅವ್ರ ಗುರುಗಳಂತೂ ಶರೀಫ್ ಅಂದ್ನು ಹೇಳಿದ್ರು, ಕಬೀರ್ ಅಂದ್ರೆ ಹೇಳಿದ್ರು, ಏನು ಅವ್ರಿಗೆ ಏನೂ ಅನ್ಲಿಲ್ಲ. ಯಾಕಂದ್ರ ನೀವು ಒಬ್ಬರು ಹಿಂಗಂದು ಸಾವಿರಾರು ಮಂದಿಗೆ ಬಾಯಾಗ ಮಣ್ಣು ಹಾಕಿಟ್ರಿ ಆಗಳೆ.
ಹೌದೌದು
ಎಲ್ಲಾರು ಎಷ್ಟೋ ಅಪೇಕ್ಷೆದಿಂದ ಇಟ್ಕೊಂಡು ಕೇಳಕತ್ತಿದ್ರು.
ಹೌದು.
ನಾವೊಂದು ವಿನಂತಿ ಮಾಡ್ಕೋತೀನಿ, ಒಬ್ಬರಾಗಿ ಒಬ್ಬರು ಕೂತು ಒಂದು ಊರಿನ ಹೆಸರು ಹಾಳು ಮಾಡ್ದಂಗ ಆಗ್ತದ.
ಏನ್ರಿಪ್ಪ? ಹೌದು ಹೌದು ಹೌದು.
ಆಗ್ತದಿಲ್ರಿ? ಒಬ್ರು ಕೂತು ಒಂದು ಊರಿನ ಹೆಸರು ಹಾಳು ಮಾಡ್ದಂಗ ಆಗ್ತದ. ಏನಪ್ಪ ಇಂತಲ್ಲಿ ನಾವು ಹೋದೆವು ಕಾರ್ಯಕ್ರಮಕ್ಕೆ ಹಿಂಗೆ ಮಾಡಿದ್ರತ್ತೇಳಿ ನಾ ಹೇಳಂಗಿಲ್ರಿ. ಮತ್ತ
ಹಾ, ಎಲ್ಲ ಯೂಟ್ಯೂಬ್ಗಳು ಹೇಳ್ತಾವ್ರಿ ಅವು.
ಯಾಕ ಅಂತ ಕೇಳಿದ್ರ, ನಾ ನನ್ನ ಪದ್ಧತಿ ನಿಮಗೆ ಎಷ್ಟು ಗುರ್ತದೋ ಏನೋ, ನಾ ಫಸ್ಟ್ ಟೈಮ್ ಬಂದೀನಿ. ನನಗೆ ಬೈದಾರ ಅಂತೇಳಿ ನಾ ಮನುಷ್ಯಗೆ ಹಚ್ಕೊಳಂಗಿಲ್ಲ, ಹೊಗಳ್ಯಾರ ಅಂತೇಳಿ ಭಾಳ ಧಮ್ಮಾಗಿ ಕುಂದ್ರಂಗಿಲ್ಲ.
ಹಾ
ಇದು ಕಲಾವಂತನ ಧರ್ಮ ಅದ.
ಹೌದು ಹೌದು.
ಚಂದ್ರು ಮಾಸ್ತರ್ ಒಂದು ಮಾತು ಮಾತಾಡ್ದಾರ್ರಿ.
ಏನತ್ರಿ?
ನಾ ಸುಮ್ಮ ಈ ಕಡೆ ಕೂತ್ ಈ ಕಡೆ ಮುಂದೆ ನೋಡ್ಕೋತ ಕೂತಿನ, ಓಡಿ ಬಂದಾರ ನನ್ನ ಬಲಿ ತಾಳ ತಗೊಂಡು.
ಹಾ ಹಾ ಹಾ
ನಾ ಇವ ಈ ಕಡೆ ಚಂದ್ರು ಮಾಸ್ತರ್ ಈ ಕಡೆ ತೆಳಗ್ ಹೊಂಟಾನ, ನಾ ತಿನ್ ನನ್ನ ಬಲಿ ಬಂದು ಹೋಗಿ ಒಂದು ಮಾತು ಹೇಳಿದ್ರ ಅವರು.
ಹಾ
ನಾ ಯಾಕೆ ಹಿಂಗೆ ಮಾಡ್ಲಕತ್ತೀನಿ ಅಂದ್ರ, ಹಿನ ಸೈಲ್ ಬಿಟ್ಟಿನಿ, ಹಿಂಗೆ ಮಾಡಿದ್ರ ಪ್ರಕಾಶ ಎದಿ ಹೊಡ್ಕೋತಾನಂದ್ರ ಅವರು.
ಹಾ ಹಾ
ಚಂದ್ರು ಮಾಸ್ತರ್ ನಿನ್ ಟೈಮ್ ಚಲೋದ್ ಹೊಡಿನಿ,
ಹೌದು.
ಪ್ರಕಾಶ್ ಹತ್ತಾರ ಇವನಿಗೆ, ನಿಂದ ಏನೋ ಟೈಮ್ ಚಲೋದ್ ಹೊಡಿ, ಎದಿ ಹೊಡ್ಕೋತಾರತ್ ಹಿಂಗ ಅನ್ಬೇಡ, ಎದಿ ಹೊಡ್ಕೋತಾರತ್ ಹಿಂಗ ಅನ್ಬೇಡ ನೀ.
ಹಾ ಹೌದು ಹೌದು. ಹಾ, ಇದೇನು ಹೊಸದಾಗ ಅಲ್ರಿಪ್ಪ.
ಚಂದ್ರು ಮಾಸ್ತರ್ ನಿನ್ ಡಾವ್ ನನಗೆ ಗೊತ್ತಿಲ್ಲ.
ಹಾ
ಏ ಇಲ್ರಿ ಚಂದ್ರು ಮಾಸ್ತರ್ಗ ನಾ ಇವತ್ತೇ ನೋಡಿನಿ, ಇವತ್ತೇ ಕೂಡಿನ್ರಿ ಅಂದ್ರ ಚಂದ್ರು ಮಾಸ್ತರ್ ಭಾಳ ಬಿರುಸಿರ್ಬೇಕ್ರಿ ಅಂತ ಅನ್ಸ್ತಿದ್ದ.
ಹಾ ಹೌದು ಹೌದು.
ನಿಮಗ್ ಜೋಗುಳ ಪದ ಹಾಡ್ದವನೇ ನಾ ಇದ್ದೀನಿ, ನನ್ನ ಮುಂದೆ ನಾಟಕ ನಡೆಸಿರಿಟ್ಟು.
ಹಾ, ತೊಟ್ಲಾಗ ಹಾಕದವ್ರು ನಾವೇ ಇದ್ದೇವೆ ನಿಮಗೆಲ್ಲ.
ಯಾಕ ಇವತ್ತು ಟೈಮ್ ಚಲೋದ್ ಹೊಡ್ರಿ, ಏನಿಲ್ಲ ನೋಡೋಣತ್ತ, ಎಟ್ಟು ಓಡಿ ಬರ್ತೀರಿ ಎಟ್ಟು ಅಂಜಿಸ್ತೀರಿ, ಮತ್ತೆ ನಮಗೆ ನಿಮಗೆ ಕೂಡ್ಲಿಕ್ಕೆ ಸಮಯ ಇಲ್ಲ.
ಹೌದು. ಹಾ ಹಾ ಹೌದು
ಆ ಅವ್ರು ಹೇಳ್ದವ್ರು ನಾ ಹೋದ್ರ ಅವ್ರು ಅನ್ಸ್ತಾರ್ರಿ ಅಂದ್ರು.
ಹೌದು.
ಅಂಜಾವಲ್ಲ, ನೀವು ಗೌಡ್ರಿದ್ದಿರ್ಬೇಕು,
ಹಾ, ಎಲ್ಲಿ ಅರ್ಬಿ ಹಾವು ಬಿಡ್ಲಿಕ್ಕೆ ಹೋಗ್ಬೇಡ್ರಿ ನೀವು.
ನೀವು ಗೌಡ್ರಿದ್ದೀರಿ, ನಾನು ಒಂದಿದ್ದೀನಿ, ನೀವು ಗೌಡ್ರಿದ್ರೆ ನಾನು ಬ್ಯಾರೇನೇ ಇದ್ದೀನಿ, ನೀವು ಗೌಡ್ರಿದ್ದೀರಿ ನಾ ನಾಯ್ಕಿದ್ದೀನಿ.
ಹೌದು ಹೌದು ಹೌದು. ಹಾ ಹಾ
ನೀವು ಗೌಡ್ರಿದ್ದೀರಿ, ನಾ ನಾಯ್ಕಿದ್ದೀನಿ.
ಹೌದು. ಹಾ, ನಾಯಕ ಅಂದ್ರೆ ತಿಳಿತಿಲ್ರಿ ನಿಮ್ಗ?
ಗಂಗಾಳ ಡಬ್ ಹಾಕಿ ಬಡಿಯವಿದ್ದೀನ.
ಹೌದು, ಡಬ್ ಕೆಡವಿ.
ನಿನಗೆ ಡಬ್ ಹಾಕೋದು ಬಹಳ ದೊಡ್ಡ ಮಾತಲ್ಲ. ಆ ಚಾನ್ಸ್ ಸಿಕ್ಕಿಲ್ಲ, ಉಳಿದಿದ್ದು ಉಳಿ.
ಹೌದು.
ಯಾಕೆ ಸಿಕ್ಕಿಲ್ಲ ಅಂದ್ರ
ಯಾಕ್ರಿ?
ಒಬ್ಬರು ಮಾತಾಡ್ಲಕ್ಕ ಬ್ಯಾಡ ಅಂದಿರ್ಬೇಕು, ಅದನ್ನ ನಾ ಮನುಷ್ಯಗೆ ಹಚ್ಕೊಳಂಗಿಲ್ಲ.
ಹೌದು.
ಸಾವಿರ ಜನರಿಗೆ ಎಷ್ಟು ನಾ ನನಗೆ ಎಷ್ಟು ಹೊಳಿತದ ಎಲ್ಲ ಮಾತು ಎಷ್ಟು ಕೇಳಿರಿ ಅಂತ ಕೇಳಿದ್ರ, ಬಹುಶಃ ಇಸ್ಲಾಂ ಧರ್ಮದೊಳಗ ಇಲ್ಲಿ ಮಾತಾಡ್ದಟ್ ನಾ ಎಲ್ಲಿನೂ ಮಾತಾಡಿಲ್ಲ.
ಹೌದು. ಹೇ ಹೇ ಮಾತಾಡಿಲ್ರಿಪ್ಪ.
ಇಬ್ರಾಹಿಂ ಸುತಾರಾಜ್ ಅವ್ರ ಪದ ಕೇಳಿದ್ರಿ, ಅವ್ರ ಮಾತು ಕೇಳಿದ್ರಿ, ಕಬೀರದಾಸರ ಸ್ಟೋರಿ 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 ಕೇಳಿದ್ರಿ, ಮೌಲಾಲಿ ಶರಣರ ಸ್ಟೋರಿ ಕೇಳಿರಿ, ಅನೇಕ ಕವಿಗಳು ಮಾಡಿರುವಂಥ ಪದ್ಯ ಎಲ್ಲ ಹಾಡೀನಿ, ತಾವೆಲ್ಲ ಕೇಳಿರಿ.
ಹೌದು. ಹೌದು.
ನನಗೆ ಬಹಳ ಸಂತೋಷ ಅನಿಸ್ಯದ. ಯಾಕಂತ ಕೇಳಿದ್ರ ಅವ್ರು ಇರೋವ್ರು ಹೇಳ್ರಿ, ಡಬಲ್ ಆಗಿರ್.
ಹಾ.
ಅದಕ್ಕೆ ಚಂದ್ರು ಮಾಸ್ತರ್ ಅವ್ರು ಹಿಂಗೆ ಮಾತಾಡ್ಯಾರ, ಏನೋ ಟೈಮ್ ಇರ್ಲಿ ನಡೀತದ. ಯಾಕಂತ ಕೇಳಿದ್ರ ಎಲ್ಲ ಒಂದೇ ತಾಡಿ ಕಲಾವಂತರಿದ್ದೇವು, ಹಂಗೆ ಮಾಡಿದ್ರನಿ ಜನರಿಗೆ ಒಂದಿಷ್ಟು ಮನೋರಂಜನೆ ಆಗ್ತಿರ್ತದ, ಒಳ್ಳೆ ಕಾರ್ಯಕ್ರಮ ಆಗ್ಯದ.
ಹೌದು. ಹಾ. ಆಗ್ತದ.
ಈಗ ಮತ್ತೆ ನಾ ಅವ್ರಿಗೆ ಇದ್ದದ್ದು ಅವ್ರ ಊರು ನಾ ಹೊರಗೆ ತೆಗ್ಯಾನ, ಮತ್ತೆ ನೀವು ಬಿಡ್ಲಿಕ್ಕಿಲ್ಲತ್ತೀನಿ ಭಾರತನ.
ಹೌದು. ಹೌದೌದು, ಹಂಗ
ನಮ್ಮ ಊರು ಎರಡು ನೂರು ಕಿಲೋಮೀಟರ್ ಅದ ಇಲ್ಲಿದಿಂದ.
ಈಗ ಬಿಟ್ಟೆವು ಅಂದ್ರೆ ನಾವು ಮೂರಕ್ಕೆ ಹೋಗ್ತೇವು ಹಗಲು ರಾತ್ರಿ.
ಅದಕ್ಕೆ ನಮಗೆ ಸಮಯ ಎಂಟು ಗಂಟೆ ಕೊಟ್ಟಿದ್ರು.
ಹೌದು.
ಆದರೂ ಕೂಡ ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ ನೋಡಿದ್ರ ಇನ್ನು ನಾವು ಹಾಡ್ಬೇಕ ತಿಳ್ಕೊಂಡು ಇನ್ನು ಒಂಬತ್ತು ಗಂಟೆ ಆದರೂ ಕೂಡ ನಾವು ಈ ಊರ ಕಾರ್ಯಕ್ರಮ ಕೊಡ್ಲಿಕತ್ತಿದ್ದೀವಿ.
ಹಾ. ಹಾ ಹಾ. ಹೌದಿಪ್ಪ.
ನಿಮ್ಮ ಕೊನೆದೊಂದು ಮಾತು ಹೇಳ್ತೀನಿ, ಯಾರು ಹಂಗೆ ಮಾತು ಮಾತಾಡ್ತಾರ ಹಿಂಗೆ ಮಾಡ್ತಾರ ಅಂತೇಳಿ ಯಾರೂ ಒಳ್ಳೆಯವ್ರು ಅದನ್ನು ಕಿವ್ಯಾಗ ಹಾಕೋಬೇಡ್ರಿ.
ಏನ್ರಿಪ್ಪ? ಹೌದು ಹೌದು.
ಸತ್ಯವನ್ನ ಯಾವತ್ತಿಗೂ ಬಿಡಬೇಡ್ರಿ.
ಹಾ ಹಾ.
ಯಾಕಂತ ಕೇಳಿದ್ರ ಇದು ಈಗಿಂದೇ ಅಲ್ಲ, ಇದು ಮಹಾತ್ಮರು ಹಿಡ್ಕೊಂಡು ಹಿಂಗೆ ಬಂದಿದ್ದೆ ಅದ.
ಹೌದು. ಹಾ. ಬಂದಿದೆರಿಪ್ಪ.
ಒಳ್ಳೆತನ ಎಲ್ಲಿರ್ತದಲ್ಲಿ ಒಂದಿಷ್ಟು ಕೆಡ್ಸವ್ರು ಇರ್ತಾರ.
ಹಾ ಹಾ, ಅಲ್ಲಿ ಕಾಡುತ್ತದೆ. ಹೌದು.
ನಿಮ್ಮ ಊರಾಗ ನೀವು ಮೊಹರಂ ಮೊಹರಂ ಕಾರ್ಯಕ್ರಮಕ್ಕೆ ಡೊಳ್ಳಿನ ಹಾಡಿಕೆ ಹಚ್ಚಲಕತ್ತೀರಿ, ಈ ಪದ್ಧತಿ ಇಟ್ಕೊಳ್ರಿ.
ಹೌದು. ಹಾ.
ಯಾಕಂತ ಕೇಳಿದ್ರ ಎಲ್ಲಾ ಸಮಾಜದೊಳಗೆ ಎಲ್ಲಾ ಶರಣರು ಬೆಳಕಿಗೆ ಬರಬೇಕು, ಎಲ್ಲಾ ಶರಣರ ಚರಿತ್ರೆ ತಿಳಿಬೇಕು.
ಬರಬೇಕು. ಹೌದು.
ನಮ್ಮ ಚಂದ್ರು ಮಾಸ್ತರ್ ಅವರು ನಮ್ಮ ನಾಡಿನ ನಡೆದಾಡುವ ದೇವರಾಗಿ ಹೋಗಿರುವಂತ ಸಿದ್ದೇಶ್ವರಪ್ಪ ಅವ್ರ ಪದ ಹಾಡ್ಯಾರ.
ಹೌದಾ? ಹಾಡ್ಯಾರಿಪ್ಪ, ಹಾಡ್ಯಾರ.
ಈಗ ನಾವು ಯಾವಾಗ ಹಾಡ್ತೇವಂದ್ರ
ಯಾವಾದ್ರಿಪ್ಪ?
ಮುಗುಳುಕೋಡು ಎಲ್ಲಾ ಲಿಂಗ ಮಹಾರಾಜರ ಪದ ಹಾಡೋದು.
ಏನೋ ಮುಗುಳ್ಕೋಡೆ ಎಲ್ಲ ಲಿಂಗ ಮಹಾರಾಜರು.
ಮುಗುಳ್ಕೋಡು ಎಲ್ಲಾ ಲಿಂಗ ಮಹಾರಾಜರು ಹುಟ್ಟಿದ ಯಾವ ಊರಾಗ?
ಎಲ್ರಿಪ್ಪ? ಇಂಡಿ ತಾಲೂಕ.
ನಿಮಗೆಲ್ಲರಿಗೆ ಇಷ್ಟ ಅದಲ್ರಿ ಮುಗುಳ್ಕೋಡು ಎಲ್ಲಪ್ಪ ಮಹಾರಾಜರ ಪರಿಚಯ ಐತಿಲ್ಲ?
ಹೌದೌದು.
ಮುಗುಳ್ಕೋಡ್ ನಿಮ್ಮ ಭಾಗಕ್ಕೆ ಬೆಳಗಾವಿ ಜಿಲ್ಲಾದೊಳಗೆ ಮಠ ಅದ.
ಹೌದೌದು.
ಅವರು ಹುಟ್ಟಿದ ಎಲ್ಲಿ ಅಂತ ಕೇಳಿದ್ರ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಕಣ್ಣಿಮಿರಿಗಿ ಒಳಗ.
ಎಲ್ರಿಪ್ಪ? ಹೌದು ಹೌದು.
ಕಣ್ಣಿಮಿರಿಗಿ ಒಳಗ ಹಾಲು ಮತದ ಮನಿತಾನದೊಳಗ ಹುಟ್ಟಿ ಪ್ರಪಂಚ ಮಾಡಿ ಪ್ರಪಂಚದೊಳಗ ನೊಂದು ಬೆಂದು ಇಬ್ಬರು ಹೆಂಡ್ರ ತೀರಿ ಹೋದ ಮ್ಯಾಲ ಲಚ್ಚಾಣ ಸಿದ್ಧಲಿಂಗ ಗುರುವಿನ ಉಪದೇಶ ಪಡ್ಕೊಂಡು
ಹುಟ್ಟಿ ಹೌದು. ಹೋದ ಮೇಲ ಹೌದು.
ಚಂದ್ರು ಸರ್ ಅವರ, ನೀವೆಲ್ಲ ಕವಿಗಾರಿದ್ದೀರಿ.
ಹಾ, ಹೌದು.
ಸಮಯ ಎಲ್ಲ ಸ್ವಲ್ಪ ಸಮಯದೊಳಗೆ ನಿಮಗೊಂದು ಸೂಚನಾ ಕೊಡ್ತೀನಿ.
ಏನ್ರಿಪ್ಪ ಸೂಚನಾ?
ನೀವು ಕಲೆ ಒಳಗ ನಮ್ಕಿಂತ ಹೆಚ್ಚಿಗಿದ್ದೀರಿಯೋ ಇಲ್ಲ ನನಗೆ ಗೊತ್ತಿಲ್ಲ.
ಹೌದು.
ಆದ್ರೆ ವಯಸ್ಸಿನೊಳಗೆ ನನಕಿಂತ ಇನ್ನೂ ಸಣ್ಣವರಿದ್ದೀರಿ.
ಹಾ, ಸಣ್ಣವ್ರಪ್ಪ.
ಶರಣರ ಸಾಹಿತ್ಯ ಹಾಡುವಾಗ ಹಾವ ಭಾವ ಬ್ಯಾರೆ ಇರಬೇಕು.
ಹೌದು. ಹಾ,
ನೀವು ಸಿದ್ದೇಶ್ವರಪ್ಪ ಅವ್ರ ಪದ ಹಾಡ್ತೀರಿ, ಟೇಜ್ ತುಂಬಾ ಓಡಾಡ್ತೀರಿ.
ಹೌದು.
ಜನ ಏನು ಕುಣ್ಯಾದಕ್ಕೂ ನೋಡ್ಬೇಕು,
ಏನು ಹಾಡೋದಕ್ಕೆ ನೋಡ್ಬೇಕು,
ಏನು ಶರಣರ ಚರಿತ್ರೆಗೆ ನೋಡ್ಬೇಕು?
ಹೌದು.
ಪದಗಳು ಶರಣರ ಚರಿತ್ರೆ ಹಾಡಿದ್ರ ಆ ಶರಣರೇ ನಮ್ಮ ಭಾವದೊಳಗೆ ಬರಬೇಕು, ಆ ಪ್ರಕಾರವಾಗಿ ಹಾಡಬೇಕು.
ಹಾಡ್ಬೇಕಪ್ಪ, ಹಾಡ್ಬೇಕು.
ಈಗ ಮುಗುಳ್ಕೋಡಿ ಯಲ್ಲಪ್ಪ ಮಹಾರಾಜನ ಚರಿತ್ರೆ ನಾ ಹಾಡ್ತೀನಿ.
ಹಾ,
ಅವ್ರ ಸ್ಟೋರಿ ಹೆಂಗಾಗ್ಯದ, ದುಃಖ ಬಂದಾಗ ಅವ್ರಿಗೆ ಏನೇನಾಗ್ಯದ, ಅದು ಯಾವ ಪ್ರಕಾರ ಹಾಡ್ತೀನಿ. ಮುಂದಿನ ಸ್ಟೇಜಿನೊಳಗೆ ಸಿದ್ದೇಶ್ವರಪ್ಪ ಅವ್ರ ಪದ ಹಾಡ್ದಿರಂದ್ರೆ ಹಿಂಗ ಮಂಗ್ಯಾನಂಗೆ ಕುಣಿಬ್ಯಾಡ್ರಿ.
ಹೌದೌದು.
ಇದೊಂದು ವಿನಂತಿ ಅಂತ ತಿಳ್ಕೋರಿ, ವಾರ್ನಿಂಗ್ ಅಲ್ಲ.
ಹಾ, ವಿನಂತಿ ನಿಮ್ಮ ಕಡೆ, ನಮ್ಮ ಕಡೆದಿಂದ.
ಯಾಕಂತ ಕೇಳಿದ್ರ, ಅಂತ ಸಿದ್ದೇಶ್ವರಪ್ಪನಂತ ಶರಣ ಈ ಭೂಮಿ ಮ್ಯಾಲ ಯಾರೂ ಆಗಿಲ್ಲ.
ಹೌದು. ಹೌದೌದು.
ನಡೆದಾಡುವ ದೇವರು, ನೀತಿ ಕ್ರಿಯಾ ಎಲ್ಲ ಕ್ರಿಯಾಶೀಲಾಗಿ ಉಳಿದಿರುವಂತ ಮಹಾತ್ಮ ಜಗತ್ತಿನೊಳಗೆ ಎಲ್ಲೆರೆ ಇದ್ದರೆ ಸಿದ್ದೇಶ್ವರ ಅಪ್ಪಾಜಿ ಒಬ್ಬನೇ ಜಗತ್ತಿನೊಳಗೆ ಯಾವ್ರಿಗೂ ಹೋಲಿಕೆ ಮಾಡ್ಲಿಕ್ಕೆ ಬರಂಗಿಲ್ಲ.
ಹೌದು. ಹೌದು. ಹೌದೌದೌದೌದು.
ಎಷ್ಟೋ ಜನ ಶರಣರಾಗ್ಯಾರ, ಆಗ್ಯಾರ ಅಂದ್ರೂ ಸಿದ್ದೇಶ್ವರಪ್ಪನಂಗಿಲ್ಲ, ಎಲ್ಲ ಸಿಕ್ಕು ಒದ್ದಾಡ್ದವ್ರೆ.
ಹೌದು. ಹಾ ಹಾ.
ಆದ್ರೆ ಜಗತ್ತಿನೊಳಗೆ ಎದರೊಳಗೂ ಸಿಗಲಾರದೆ ಹ್ಯಾಂಗ ಹುಟ್ಟ್ಯಾನ ಹಂಗ ಹೋಗಿರುವಂತ ಪುಣ್ಯಾತ್ಮ ಎಲ್ಲೆರಿದ್ರ ಅದು ಸಿದ್ದೇಶ್ವರಪ್ಪ ಒಬ್ಬನೇ.
ಹೌದು. ಹೌದೌದು.
ಅಂತ ಪುಣ್ಯಾತ್ಮನ ಚರಿತ್ರೆ ಹಾಡುವತ್ನ್ಯಾಗ ಹಿಂಗೆ ಕುಣಿಬೇಡ್ರಿ.
ಹೌದು.
ಶರಣರ ಚರಿತ್ರೆ ಜನರಿಗೆ ಒಂದಿಷ್ಟು ಮನಕ್ ಮುಟ್ಟಂಗಿಲ್ಲ.
ಹೌದು.
ಹ್ಯಾಂಗ ಎಲ್ಲಪ್ಪ ಮಹಾರಾಜ ಮಿರುಗಿ ಒಳಗೆ ಹುಟ್ಟಿ ಬಂದ, ಅವನ ಮಡದಿ ಹೊನ್ನಮ್ಮ ಹ್ಯಾಂಗ ತೀರಿ ಹೋದಳು, ಸಂಸಾರದೊಳಗೆ ಎಲ್ಲಪ್ಪ ಮಹಾರಾಜಾಗಿ ಏನೇನು ಕಷ್ಟ ಬತ್ತು ಅನ್ನುವಂಥದ್ದು ಒಂದು ಕೊನೆ ನುಡಿ ಹಾಡಿ, ಕೊನೆ ಪದ್ಯ ಹಾಡಿ
ಹೌದು. ಮಾಮಂಗಲ ಮಾಡಕ್ ಕಾರ್ಯಕ್ರಮ.
ಇವತ್ತಿನ ಕಾರ್ಯಕ್ರಮಕ್ಕೆ ಮಾಮಂಗಲ ಮಾಡೋಣ. ತಾವೆಲ್ಲ ಆ ಪದ್ಯ ಹೆಂಗದ ಎಲ್ಲರೂ ಶಾಂತ ರೀತಿಯಿಂದ ಆಲಿಸ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಅದ. ಕ್ಷಮಿಸಬೇಕು, ಯಾಕಂದ್ರೆ ಆಗಳೇ ಅವರು ಹಂಗೆ ಮಾತಾಡಿದ ಕೂಡಲೇ ನನ್ನ ಮೂಡ್ ಹೆಚ್ಚು ಕಡಿಮೆ ಆಗಿ ಆಗಳೇ ಪದ್ಯ ನಾವು ಹೆಚ್ಚು ಕಡಿಮೆ ಹಾಡಿದ್ದೀವಿ.
ಹೌದು. ಹೌದು. ಹೌದೌದು.
ಯಾಕಂತ ಕೇಳಿದ್ರೆ ಒಬ್ಬ ಕಲಾವಂತನಿಗೆ ಪಟ್ನಿ ಏನ್ರಿ ಅಂದ್ರೆ ಮನುಷ್ಯಗೆ ಒಂದಿಷ್ಟು ನೋವು ಆಗ್ತದ.
ಹೌದು.
ಆ ಕೆಲಸ ಯಾರೂ ಮಾಡಿಲ್ಲ, ಒಬ್ಬರು ಮಾಡ್ಯಾರ ತಿಳ್ಕೊಂಡು ಯಾರೂ ಮನುಷ್ಯಗೆ ಹಚ್ಕೋಬೇಡ್ರಿ. ಏ ನಮ್ಮ ಸಭೆಯೊಳಗೆ ಬಂದು ಹಂಗ್ಯಾಕೆ ಮಾಡಿದೆ ಅಂತೇಳಿ ಪಾಪ ಅವ್ರಿಗೂ ನಾಳೆ ನೀವು ಕೇಳಬೇಡ್ರಿ.
ಹೌದೌದು.
ನನ್ನ ಮಾತು ಕೇಳ್ತಿದ್ರಿ ಅಂದ್ರೆ ಮುಂದೆ ನಾಳೆ ಬರುವಂಥ ನಮ್ಗಿಂತ ಹಿರಿ ಕಲಾವಂತರಿಗೆ ಊರಿಗೆ ಕರೆಸ್ರಿ, ಊರ್ ಕೀರ್ತಿ ಬೆಳೆಸ್ರಿ, ಶರಣರ ಚರಿತ್ರೆ ಬೆಳೆಸ್ರಿ ಅನ್ನುವಂಥ ಮಾತು ಹೇಳಿ, ಹ್ಯಾಂಗ ಎಲ್ಲಾ ಲಿಂಗ ಹುಟ್ಟಿ ಸಂಸಾರದೊಳಗೆ ಸಾಕಾಗಿ ಹ್ಯಾಂಗ ನಿಮ್ಮ ಭಾಗ ಮುಗುಳು ಕೊಡಕ್ಕೆ ಬಂದು ಜಗತ್ತಿನೊಳಗೆ ಹ್ಯಾಂಗ ಮೂರ್ನೂರ ಅರವತ್ತೈದು ಮಠ ಕಟ್ಟದ, ಈ ಜಗತ್ತಿನೊಳಗೆ ಹ್ಯಾಂಗ ಶರಣಾದ ಆ ಎಲ್ಲಪ್ಪ ಮಹಾರಾಜ ಮುಗುಳು ಕೋಡ ಬರ್ಬೇಕಾದ್ರ
ಹೌದು. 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 ಹೌದು.
How ಯಾರ್ರೀ?
ಯಾರ ದಾರಿ ತೋರಿಸಿದ್ರು ಗೊತ್ತದೇನ್ರಿ? ಇಸ್ಲಾಂ ಧರ್ಮದವ್ರೇ ತೋರಿಸಿದ್ರಿ ಅದು.
ಹೌದು ಹೌದು.